ಅದಕ್ಕೆ ಈ ಸಲ ಹೆಚ್ಚು ಪ್ರೋತ್ಸಾಹ ಕೊಟ್ಟಿದ್ದು ಪರಿಸರ ಮಾಲಿನ್ಯದ ಸಲುವಾಗಿ ಮಣ್ಣಿನ ಗಣಪತಿಗಳು ಮುಂದಿನ ದಿವಸದಲ್ಲಿ ಏನು ದೇಶದಲ್ಲಿ ಇವತ್ತು ಒಂದು ಬಾಂಗ್ಲಾ ರೀತಿಯಲ್ಲಿ ಹಿಂದೂಗಳ ಹಬ್ಬಗಳ ಮೇಲೆ ಇವತ್ತೇನು ಮುಸ್ಲಿಮರ ದೌರ್ಜನ್ಯ ದಬ್ಬಾಳಿಕೆ ಗುಂಡಾಗಿರಿ ಏನು ಕಾಂಗ್ರೆಸ್ ಸರ್ಕಾರ ಅದಾವೆ ಮತ್ತು ಬಿ ಜೆ ಪಿ ಸರ್ಕಾರ ಇರಲಾದಂಥ ದೇ ರಾಜ್ಯಗಳಲ್ಲಿ ಇವತ್ತು ಹಿಂದೂಗಳ ರಕ್ಷಣೆ ಮಾಡುವಂಥದ್ದು ಇವತ್ತು ಆ ಸರ್ಕಾರಗಳು ಮಾಡ್ತಾ ಇಲ್ಲ ತುಷ್ಟಿಕರಣದಿಂದ ಇದನ್ನು ಜಾಗೃತಿ ಮಾಡುವಂಥದ್ದು ಇನ್ನು ಮುಂದಿನ ದಿವಸದಲ್ಲಿ ಮಾಡಬೇಕು ಈ ದೇಶದಲ್ಲಿ ಹಿಂದೂಗಳೇನು ಹೇಳ್ತಾರೆ ಅದರಂಗೆ ಈ ದೇಶ ನಡಿಬೇಕು ಹೊರತು ಮುಸ್ಲಿಮರಿಗೆ ತಮ್ಮ ಮಸೂದಿ ಮುಂದೆ ಬಾರಿಸ್ಬಾರ್ದು ತಮ್ಮ ಮಸೂದಿ ಮುಂದೆ ಹಾಡ ಹಾಡಬಾರ್ದು ಅಂದರೆ ಅವರಿಗಾಗಿ ಪ್ರತ್ಯೇಕವಾಗಿ ಗಾಂಧಿ ಮತ್ತು ನೆಹರು ಪಾಕಿಸ್ತಾನ ಮಾಡಿಕೊಟ್ಟ ಅಲ್ಲಿ ಹೋಗ್ಬೋದು ಅದು ಈ ದೇಶನಾಗ ಮ್ಯಾಗ ಇಂಥ ನಡೀದಿಲ್ಲ ವಕಫ್ ಕಾನೂನನ್ನು ನಾವು ತೆಗೆದು ಹಾಕ್ತೀವಿ ಎಲ್ಲ ವಕಫ್ ಆಸ್ತಿ ಸುಮಾರು ಹನ್ನೆರಡು ಲಕ್ಷ ಎಕರೆ ಏನೈತೆ ಈ ದೇಶನಾಗ ಅದನ್ನೆಲ್ಲನೂ ಕಂದಾಯ ಇಲಾಖೆ ಸಲ್ಲಿಸ್ತೀವಿ ತಗೋತೀವಿ ಅರ್ಧ ಭಾಗವನ್ನು ದಲಿತರಿಗೆ ಹಂಚ್ತೀವಿ ಸರಿ ಇದು ಘಟನೆ ನೋಡಿ ಸರ್ ಅದೇ ಹೇಳ್ತೀನಿಲ್ಲ ನಮ್ಮ ಜನ ಏನೂ ಜಾಗೃತಿ ಆಗಿಲ್ಲ ಅದರಲ್ಲಿ ನಮ್ಮ ಹಿಂದೂಗಳು ಇನ್ನೂ ಇಷ್ಟೆಲ್ಲ ಘಟನೆ ನಡೆದೂ ಬುದ್ಧಿ ಕಲಿತಿಲ್ಲ ಇದು ಬಹಳ ಗಂಭೀರವಾದಂಥದ್ದು ಮೊನ್ನೆ ರೋಣದ ಎಮ್ ಎಲ್ ಎ ಪಾಪ ಅವ್ರಿಗೆ ಅಡ್ಡ ಹೇಳಕ್ ವಯಸ್ಸಾಗಿದೆ ಆ ಮನುಷ್ಯ ಹೇಳ್ತಾನೆ ಸಿದ್ದರಾಮಯ್ಯನವ್ರನ್ನ ಏನಾರು ಇಳಿಸಿದ್ರೆ ನರೇಂದ್ರ ಮೋದಿ ಮೋನಿ ಮೋದಿಯವರ ಮನೆಗೆ ಹೋಗ್ತೀವತ್ತು ತನಗೇ ನಡಿಲಕ್ಕಾಗೋದಲ್ಲ ಪುಟ್ಯಾಪೋಗ ನರೇಂದ್ರ ಮೋದಿಯವ್ರ ಮನೆಗೆ ಕಟ್ಟು ಇನ್ನು ಭಾರತದ ಸೈನ್ಯ ಐತಿ ಭಾರತದ ಪೊಲೀಸ್ ಇಲಾಖೆ ಐತಿ ಭಾರತದಲ್ಲಿ ಜೀವಂತ ಹಿಂದೂಗಳದಾರ ಮನೆ ಹೊಕ್ಕ ನೋಡಿದ್ರೆ ಯಾರೂ ಉಳಿದಿಲ್ಲ ಅವರು ಕಾಂಗ್ರೆಸ್ನವ್ರು ಈ ರಾಹುಲ್ ಗಾಂಧಿ ಅವರು ಮೀಸಲಾತಿ ವಿಚಾರವಾಗಿ ಮೀಸಲಾತಿನೇ ತೆಗೆದು ಹಾಕ್ತೀನಿ ಅಂತೇಳಿ ರಾಹುಲ್ ಗಾಂಧಿ ಇದನ್ನು ದಲಿತರು ವಿಚಾರ ಮಾಡಬೇಕು ಬಿ ಜೆ ಪಿ ಅಪ್ಪೋದು ಕೊಡ್ತಿದ್ರಲ್ಲ ಬಿ ಜೆ ಪಿ ಬಂದರೆ ಮೀಸಲಾತಿ ದಲಿತರ ಹಕ್ಕ ಕರ್ಸೋತಾರೆ ಸಂವಿಧಾನ ಬದಲಾವಣೆ ಆಗ್ತದೆ ಅಂತೇಳಿದ್ರೆ ಹತ್ತು ವರ್ಷ ಆಯ್ತು ನರೇಂದ್ರ ಮೋದಿ ಅವರು ಹಿಂದೆ ಆರೂವರೆ ವರ್ಷ ಪಟ್ ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಮಂತ್ರಿ ಇದ್ದರು ಸಂವಿಧಾನಕ್ಕೇನಲ್ಲ ನಾವು ಟಚ್ ಮಾಡಿದಿವೆ ಇವತ್ತು ಅಂಬೇಡ್ಕರ್ ಅವರ ಹುಟ್ಟಿದ ಊರಿನಿಂದ ಹಿಡಿದು ಲಂಡನ್ದಲ್ಲಿ ಕಲ್ತಂಥ ಅವರ ಮನೆ ಮತ್ತು ಅವರ ಅಂತ್ಯಕ್ರಿಯೆ ಚೌಪಾಟಿ ಮುಂಬೈ ಇವತ್ತೇನರೇ ಮತ್ತು ದಿಲ್ಲಿಯಲ್ಲಿ ಅವರ ಜೀವನದ ಕೊನೆಯ ದಿವಸಗಳನ್ನು ಕಳೆದಂಥ ಮನೆಯನ್ನು ಇವತ್ತು ಸ್ಮಾರಕ ಭವನ ಮಾಡಿದ್ದು ನರೇಂದ್ರ ಮೋದಿ ಇವತ್ತು ವಿ ಅಮೇರಿಕಾದಲ್ಲಿ ಹೋಗಿ ದೇಶದ್ರೋಹಿ ಹೇಳಿಕೆಗಳನ್ನು ಕೊಡ್ತಾಯಿದ್ದಾನೆ ಯಾರು ರಾಹುಲ್ ಗಾಂಧಿ ರಾಹುಲ್ ಗಾಂಧಿ ಜಾತಿ ಇದನ್ನು ಮಾಡಿ ಸಮೀಕ್ಷೆ ಮಾಡ್ತೀನಿ ತಾನ ರಾಹುಲ್ ಗಾಂಧಿಗೆ ಗೊತ್ತಿಲ್ಲ ಅವನು ಯಾವ ಜಾತಿಯಾಗಿ ಹುಟ್ಟಾನೋ ಅನ್ನೋದು ಅವನು ಸಾಬ್ರಿಗೆ ಹುಟ್ಟಾನೋ ಕ್ರಿಶ್ಚನ್ರಿಗೆ ಹುಟ್ಟಾನೋ ಅದೇ ಇನ್ನೂ ಅದು ತನಿಖೆ ಆಗಬೇಕಾಗಿದೆ ಮತ್ತು ಅವನು ಬ್ರಾಹ್ಮಣ ಹಿಂದಕ್ಕೆ ಯಾವ ಬ್ರಾಹ್ಮಣ ತಿಳ್ಕೊತಾನ ನಾನು ಜನವರು ಹಾಕೋ ಬ್ರಾಹ್ಮಣದ್ದು ಎಲ್ಲಿ ಬರ್ತದ ಅವ್ರ ಅಪ್ಪ ಬೇರೆ ಅವ್ರ ಅವು ಬೇರೆ ಇಟ್ಲೇಕಿ ಅಪ್ಪ ಎಲ್ಲಿ ಮೊಘಲ್ರ ಕೈಯಾಗೆ ಕೆಲಸ ಮಾಡೋದಂಥ ಮರಿಮಮ್ಮಗೆ ಎಲ್ಲ ಕಂಟ್ರಿ ಕಂಟ್ರಿ ಪುಸ್ತಕಲಿದ್ದಂಗೆ ಇಲ್ಲಿ ಇಂಡಿಯಾ ಕಂಟ್ರಿ ಅದು ಸಿಗ್ತಿದ್ದು ಹಿಂದಕ್ಕೆ ಹಂಗೆ ಒಂದು ಕಂಟ್ರಿ ರಾಹುಲ್ ಗಾಂಧಿ ಐತಿ ಆ ರಾಹುಲ್ ಗಾಂಧಿಯಿಂದ ಏನು ಉದ್ಧಾರ ಆಗೋದಿಲ್ಲ ಮೀಸಲಾತಿ ಬಗ್ಗೆ ಯಾಕೆ ಮಾತಾಡಲ್ಲ ಮಾತಾಡಲ್ಲಗ ಹಿಂದುಳಿದವ್ರು ಮೀಸಲಾತಿ ತೆಗಿತಿನ ಆಗ್ತಿದ್ದು ಈಗ ಮಾತಾಡಬೇಕಲ್ಲ ನಮ್ಗೆ ಹೇಳ್ತಿದ್ರಲ್ಲ ಬಿ ಜೆ ಪಿಯವ್ರು ಅವರು ಬಂದ್ರೆ ಹಂಗೆ ಆಗ್ತಿದ್ವಿ ನಾವು ಇನ್ನೂ ಗಟ್ಟಿ ಮಾಡ್ತೀವಿ ಸಂವಿಧಾನದಲ್ಲಿ ಮೀಸಲಾತಿಯನ್ನು ಬಡವರಿಗೆ ಕೊಡ್ತೀವಿ ಯಾರು ಇನ್ನೂ ಸಾವಿರಾರು ವರ್ಷಗಳನ್ನು ತುಳುತಿ ಆ ಸಮುದಾಯಗಳನ್ನು ನಾವು ಎಂದೂ ಕೈ ಬಿಡೋದಿಲ್ಲ ಭಾರತೀಯ ಜನತಾ ಪಾರ್ಟಿಜೀವಿಗಳು ಲದ್ದಿ ಲದ್ದಿಜೀವಿಗಳ್ರೆ ಅವರೆಲ್ಲ ಪೇಮೆಂಟ್ ಗಿರಾಕಿಗಳು ತಿಳಿಯಲ್ಲ ಅವರು ಎಂದೆಂದೂ ದೇಶದ ಸಲುವಾಗಿ ಅವರು ಹಿಂದೆಂದು ಮಾತಾಡೋದಲ್ಲ ಅದು ಬಿಜೆಪಿ ಮುಖಂಡರು ಮತ್ತು ಆರ್ ಎಸ್ ಎಸ್ ಒಂದು ಸಭೆ ಆಯ್ತು ನೀನು ಬೆಂಗಳೂರಲ್ಲಿ ಹಲವಾರು ಸೂಚನೆಗಳನ್ನು ಕೊಟ್ಟಿದ್ದಾರೆ ಒಗ್ಗಟ್ಟಾಗಿ ಹೋಗ್ಬೇಕು ಇಲ್ಲಾಂದ್ರೆ ಶಿಸ್ತು ಕ್ರಮ ಕೈಗೊಳ್ಳುತ್ತೆ ಅಂತ ಆರ್ ಎಸ್ ಎಸ್ ಹೇಳಿದೆ ಏನೇನು ನೋಡಿ ನೀನೇ ಭಾಳ ಒಳ್ಳೆಯ ಸಭೆ ಆಗಿದೆ ಆತ್ಮಾವಲೋಕನ ಆಗಿದೆ ನನಗೆ ವಿಶ್ವಾಸ ಇದೆ ಪಕ್ಷದ ಹೈಕಮಾಂಡು ಸರಿಯಾದ ನಿರ್ಣಯ ತಗೋತದೆ ನಾವೆಲ್ಲ ಒಟ್ಟಾಗಿ ಹೋಗ್ಬೇಕಂತ ಹೇಳಿ ಈಗಾಗಲೇ ನಮ್ಮ ಪಕ್ಷದ ಹೈಕಮಾಂಡರಿಗೆ ನಮ್ಮ ಪಕ್ಷದ ನಾಯಕರಿಗೆ ಮಾತು ಕೊಟ್ಟಿದ್ದೀವಿ ಅದನ್ನಾಗಿ ನಾವು ನಡಿತೀವಿ ಯಡಿಯೂರಪ್ಪ ಅದು ಅದೇನು ಮಾತಾಡಿದ್ರು ಅನ್ನೋದು ನಮ್ಗೆ ಎಲ್ಲಿ ಹೊರಗೆ ಮಾತಾಡಬೇಡ ಅಂದ್ರೆ ನಾವು ಮಾತಾಡೋದಿಲ್ಲ